ಜನದಾಗ ಕೇಳೋ ಮಗನ ಇದ್ದಂಗ ನಿಮ್ಮಪ್ಪನ ವಿಡಿಯೋ ಎಡಿಟಿಂಗ್ ಅಂದ್ರ ನನ್ನಯ ಪ್ರಾಣ.
ಚಾ ಮಾಡ್ಕೊಂಡ್ ಬರ್ಲ್ಯಾ?
ಚಾ ಮಾಡ್ಕೊಂಡು ವಾ.
ಮಾಡ್ಕೊಂಡ್ ಬರ್ಲ್ಯಾ?
ಹ್ಞೂ.
ಸರಿ.
ಅಲ್ಲ ಪೂಜೆ, ಒಳ್ಳೆ ಗಾಯಕ ಕೂತೀರಿ ನಿಮ್ಮ ಅಜ್ಜ ನೀನು ಕೂಡಿ.
ನಾವ್ ಹಂಗೆ ಒಂಥರ ಫ್ರೆಂಡ್ ಇದ್ದಂಗೆ ನಾನು ನಿಮಗ.
ಹೌದಾ? ಹ್ಞೂ.
ಅಲ್ಲಾಗ.
ಕರೆಕ್ಟ್.
ನಿಮ್ಮ ಅಜ್ಜ ಯಾಕೋ ಸೈಲೆಂಟ್ ಆಗ್ಯಾನಲ್ಲ?
ಮತ್ತೇನು ಡ್ಯಾನ್ಸ್ ಮಾಡಂದ್ಯಾ ನೀವು?
ಅಲ್ಲಿ ಯಾವ್ದ ಡ್ಯಾನ್ಸ್ ಮಾಡ್ತಾನವ.
ನೀನು ಮಾಡುವಂತ ಅಲ್ಲಿ.
ಹ್ಞೂ.
ಏ.
ದಿವಸ ನೋಡ್ತಾನೆ ಡ್ಯಾನ್ಸ್. ಈ ಯಾವ್ದಾಗ ಅನ್ಕ ಡ್ಯಾನ್ಸ್ ಇದ್ದೇ ಇರ್ತೈತೆ ಒಂದು.
ಹೌದೇನು?
ಹ್ಞೂ, ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಬಂದಂದ್ರೆ
ನೀ ಯಾವ
ಡ್ಯಾನ್ಸ್.
ಡ್ಯಾನ್ಸ್ ಇದ್ದೇ ಇರ್ತೈತಿ.
ನೀವೇನ ಅಜ್ಜ ಅವನ ಕಡೆ ಹೆಂಗ್ ಮಾತಾಡಕತ್ತೀರಿ?
ಅವನ ಕಡೆ ನಿನ್ನ ಕಡೆ ಹಾಕ್ಯಾನ.
ಅಲ್ಲೊಂದು ಮಾನ್ಯ ಅಲ್ಲೊಂದು ಮುದುಕಿ ಜೋಡಿ ಡ್ಯಾನ್ಸ್ ಹೊಡ್ಯಾತಿದ್ದವ, ಗೊತ್ತೈತಿ ನನಗೆ.
ಹೌದೇನ?
ನಮ್ಮ ಅಮ್ಮ ಜೋಡಿ ನಿನ್ನೇನು ಕೆಲಸ?
ನೀನು ಅಕ್ಕಿ ಜೋಡಿ ಮಾತಾಡತ್ತ, ನಿನ್ನ ಜೋಡಿ ಮಾತಾಡತ್ತಾನ.
ಆಚು ಜೋಡಿ ಮಮ್ಮ ಮಾತಲ್ಲ.
ಆಕಿ ನನ್ನ ಪರ್ಸನಲ್ ವಿಷಯ ಐತೆ.
ಏನು ಪರ್ಸನಲ್ ವಿಷಯ? ಇವ ಈ ರಾಮಸ್ವಾಮಿ.
ಏ ಕುಂದ್ರನೇ, ನಿಮ್ಮ ಅಜ್ಜನ ಮಾತು ಕೇಳಿ ಹೋಗ್ಯಾನ.
ಏ ಚಾಲು ಬಾ.
ನಿಮ್ಮ ಅಜ್ಜ ಈಗ ಒಂದು ನೈಂಟಿ ಹಾಕಿದಂದ್ರ ನಾಯಿ ಕುನಿಗಿತ್ತು ಹೋಗಿ ಮೂಲ್ಯಾಗ ಬರ್ತಾನ, ಕುಂದ್ರ.
ನೈಟಿ ಹಾಕೋ ಹೋಗಿ ಚಾಲು ನೀ.
ಆ ನೈಂಟಿ ಹಾಕಿದ ಈಗ ಚಾ ಮಾಡ್ಕೊ ಬಂದಂದ್ರ ಆ ಕುಡಿದ್ ಕುಡ್ತಾರ ಹೋಗಿ ಮಕ್ಕೈತಿ.
ಏ ಇವ ಹೋಗ್ನಿ. ಚಾಲು ಚಾಲು
ಇದೇ ನಿಮ್ಮ ಅಜ್ಜಗ 50 ರೂಪಾಯಿ ಖರ್ಚು ಮಾಡಿ ಕೊಟ್ಟನ.
ಚಾಲು.
ಹಾ ಅಜ್ಜ, ಮಾಡ್ಕೊಡು. ಸುಮ್ಮನೆ ಇರು, ನಮ್ಮಪ್ಪ ಬಂದ್ರೆ ಕೇಳ್ತಾನವ.
ನಿಮ್ಮ ಅಜ್ಜಾಗ ಒಂದು ನೈಂಟಿ ಒಬ್ಬರ
ಇಲ್ಲಿ ಕಡೆ
ನಾ ಬರ್ತಾನ, ಅವ್ನ ಅಂಜಾಕ್ ಹೋಗ್ಬೇಡ. ಅವ್ನ ಸೀಕ್ರೆಟ್ ಎಲ್ಲ ನನಗೆ ಬರ್ತಾವ.
ಚಾಲು ಹೋಗ್ನಿ ಅವ್ನು ಗುಲ್ಮರ್ಗ ಹೋಗ್ನಿ ಇವ ಹೋಗ್ನಿ.
ಮಾನ್ಯ ಮಾನ್ಯ ಅಲ್ಲೊಂದು ಮುದುಕಿ ಜೋಡಿ
ಅಯ್ಯೋ, ಮಾತಾಡ್ಲಿ ಬಿಡು.
ಅಂತ ನಿನಗೆ ವಿಡಿಯೋ ತೋರಿಸ್ತಾನ ಬೇಕಾರ ನೋಡಲ್ಲ.
ಏ ಯವ್ವ, ಅಜ್ಜ ಅವ್ನು ಕೂಡಿ ಹೋಗಿ ಚಾಮಕ್ ಮಾಡ್ಬೇಕ.
ನೋಡಲ್ಲಿ ನೋಡಲ್ಲಿ, ಅವ್ನ ಎಂಟ್ರಿ ಎಲ್ಲ ಹೊರಗೆ ಬರ್ತೈತೆ, ಹೆಂಗೆ ಒಳಗೆ ಕಳ್ಸತ್ತಾನ ಅವ್ನು.
ಅಯ್ಯೋ ಬಿಡು, ನಿನ್ಗೆ ಯಾಕದ?
ಚಾರ ಮಾಡ್ಕೋ ಬಾ.
ಚಾಮಕ ಯವ್ವ.
ಅವ್ನ ಸಂಬಂಧ
ಹುಂಚಿ ಗಿಡ ಮುಪ್ಪಾದ್ರು ಹುಳಿ ಮುಪ್ಪಾದ್ರು ಗೊತ್ತಲ್ಲ.
ಹುಳಿ ಹುಳಿ ಮುಪ್ಪಾಗೋಲ್ಲ, ಒಂಚಿದ ಮುಪ್ಪಾಗಲ್ಲ ಹುಳಿ ಯಾವಾಗ ಚಿಪ್ಪೋಗ.
ಹಾಂ.
ಅಜ್ಜ, ಈ ಕಡೆ ತಿರುಗಿ ಕೂತ್ಕೋ.
ಹೋದೆ. ಹ್ಞೂ.
ತಗೋ, ಸುಟ್ಟೈತಾ?
ಗುಲ್ ಗುಲ್ ಅಜ್ಜ.
ಸಾವಕಾಸ್ ಕುಡಿ, ಬಾ ಕಟ್ ಸುಡ್ತೈತಿ ಮತ್ತ.
ಏನು ಸುಳ್ಳು ಬೇಕಾ ಸುಳ್ಳು ಅದನ್ನ.
ಹ್ಞೂ, ಸಾವಕಾಸ್ ಕುಡಿಯಾ.
ನೈಟಿ ಕೊಟ್ಟನ್ನ.
ಮತ್ತ ತಾಯಿ ಬಂದ್ ನನ್ ಬೈಬಾರ್ದು.
ಏನು ಬೇಗಿಲ್ಲ, ನಿಮ್ಮ ಅತ್ತೆ ಬೇಗಿಲ್ಲ ತಗೋ.
ಹ್ಞೂ, ಸಾವಕಾಸ್ ಕುಡಿಯಾ.
ಹ್ಞೂ, ಇಲ್ಲ ಇಲ್ಲ. ಹ್ಞೂ ಹ್ಞೂ ಹ್ಞೂ.
ನಾನೊಂದ್ ಜರ ಕೆಲ್ಸ ಇತ್ತು, ಹೊರಗೆ ಹೋಗಿ ಬರ್ತೀನಿ.
ಹ್ಞೂ, ಹೋಯ್ ಬಾಯ್ ಹೋಯ್ ಬಾಯ್ ಹೋಯ್ ಬಾಯ್.
ಅಪ್ಪ ಬಂದರೆ ಹೇಳಿ, ಇಲ್ಲೇ ಗೆಳತಿ ಮನೆ ಹೋಗ್ಯಾಳ ಅಂತೇಳು.
ಹೋಯ್ ಬಾಯ್ ಹೋಯ್ ಬಾಯ್ ಹೋಯ್.
ಆ ನಿಮ್ಮ ಆಜ್ ಸಣ್ಣ ಹುಡುಗನ, ಸಣ್ಣ ಹುಡುಗನ ಕೈಯಾಗ ಹಗರ್ಕ ಹಿಡಿದು ಕೊಡತ್ತಿ.
ಅದೆಲ್ಲ ನಿನ್ಗೆ ಯಾಕ?
ಸಣ್ಣ ಆತ.
ಹಾಂ.
ನಿಮ್ಗೆ ಮನುಷ್ಯ ನಾನು ಸಣ್ಣವಲ್ಲ ಕೈ ನಡುತ್ತ.
ಬಿಡಜ್ಜ, ಅವ್ನ ಮಾತೇನ್ ಕೇಳ್ತಲ್ಲ.
ಹ್ಞೂ, ಎಲ್ಲ ಕೇಳಕ್ಕೆ ನಾನು.
ಬಾ.
ನಾ ಹೊರಗೆ ಹೋಗಿ ಬರ್ತೀನಿ.
ಹೋಯ್ ಬಾಯ್ ಹೋಯ್ ಬಾಯ್ ಹೋಯ್ ಬಾಯ್ ಹೋಯ್ ಬಾಯ್ ಹೋಯ್ ಬಾಯ್.
ಬಾ ಬಿಡಿ.
ಚಪ್ಪಲ್ ಹಾಕೊಂಡ್ ಬರ್ತೀನಿ, ಹೋಗು.
ಬರ್ತೀನಿ ಅಜ್ಜ.
ಹಾಂ, ಹೋಯ್ ಬಾ, ಹೋಯ್ ಬಾ.
ಅಲ್ಲ, ನಮ್ಮ ಅಜ್ಜಾಗ ನೈಸ್ ಮಾಡಿ ಚಾ ಕೊಟ್ಟು ಸಮಾಧಾನ ಮಾಡಿ ಬರಾಕತ್ತೀನಿ ಅವನಿಗೆ. ನಮ್ಮ ಅಪ್ಪಾಗ ಏನು ಹೇಳ್ಬಾರ್ದಂಗ.
ಹ್ಞೂ ಹ್ಞೂ
ನೀ ನೋಡಿದ್ರ ಅವ್ನ ಮುಂದೆ ಬಂದು ಹಾರಾಡ್ತೀಯಲ್ಲ.
ಏನಾತು ಈಗ?
ಏನಾತಂದ್ರ ನಮ್ಮ ಅಪ್ಪಗೆ ಹೇಳಿದ್ರೆ ಹಿಂಗೆ ಸಣ್ಣಂಗೆ ಕಡಿತಾನ.
ಕಡದರ ಕಡಿಲಿ ಬಡದರ ಬಡಿಲಿ, ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಿಮ್ಮಪ್ಪ ಡಾನಲ್ಲ, ನಾ ಯಾರಿಗೆ ಹೆದರಲ್ಲ.
ಹೌದೌದು, ಹಾಡಕ್ಕಷ್ಟ ಚಂದ ಮುಚ್ಚು.
ಬಾ. ನಿಮ್ಮ ಅಜ್ಜನಂತೂ ಚಾ ಕುಡಿಸಿ ಮಬ್ಬ ಬಿಡಿಸಿ ಬಂದು
ನಮ್ಮ ಅಜ್ಜನ ಮೇಲೆ ಯಾಕೆ ಕಟ್ಕೊಂತೀವಿ ಇವತ್ತು ನನಗೆ?
ನಿಮ್ಮ ಅಜ್ಜ ಹೋಗ್ಬಾತಿದ್ದ ಅದಕ್ಕೆ ಸಿಟ್ಟು.
ನನಗೆ ವಯಸ್ಸಾಗಿತ್ತಲ್ಲ, ತಿಳಿಯಲ್ಲ.
ಹ್ಞೂ ಹೊಡೆದಿದ್ದಾನೆ ಎಣ್ಣೆ ಏನಾರ?
ಇಲ್ಲ, ಗೊತ್ತಿಲ್ಲ.
ಹಾಂ ಹ್ಞೂ
ಮತ್ತೆ
ಹೇಳ್ಬೇಕು ನೋಡ.
ಅಯ್ಯೋ, ನಾನು ಶಾಪಿಂಗ್ ಹೋಗಿದ್ದೀನಿ, ರೊಕ್ಕ ಕೂಡ.
ಶಾಪಿಂಗ ನಾನು ನಿಂತ ಕೇಳಕ್ಕೆ ಬಂದೆ
ಏ ಹೋಗ ಹೋಗ.
ಈ ಕರ್ನ ನಿಜ ಇಲ್ಲ
ಏನ್ ನಿಜವಾಗ್ಲು ಹೋಗಾಕ ನೀನು?
ಇಲ್ಲ, ಒಂದು ಫೋನಿನ ಕಂತು ತುಂಬಿದ್ದಕ್ಕೆ ಅದಕ್ಕೆ.
ಇಲ್ಲಪ್ಪ, ನನ್ನ ರೊಕ್ಕಿಲ್ಲ, ಖರೇನ ಇಲ್ಲಪ್ಪ ನಂದ.
ಏ ನಿನ್ನ ತಾಕ ಇರ್ತಾವ, ನನಗೆ ಗುರ್ತೈತಿ,
ಅಂತ ಇರ್ತಾವ, ನಿನಗೆ ಹೆಂಗೆ ಗೊತ್ತೈತಿ?
ನಂಗೆ ಗುರ್ತೈತಿ. ನಿನ್ನಂಥ ಹುಡುಗಿ ತಾಕ ಇರಂಗಿಲ್ಲ ಅಲ್ಲಿ.
ಯಪ್ಪ, ಚೆಕ್ ಮಾಡ್ತಾನ.
ಅದು ಆ ಶಾಪಿಂಗ್ ಪಕ್ಕ ಈ ಶಾಪಿಂಗ್ ಬರ್ದು ಮನ್ಯಾಗ ಅವ್ರದ್ದು ಇಸ್ಕೊಂಡಿರ್ತೆ, ಅಜ್ಜನ ತಕ ಅವನ ತಕ ಹೋಗ.
ಓ, ನಾ ಯಾರ ತಗ ಉಳ್ಸ್ಕೊಂಡಿಲ್ಲ, ನಾ ಯಾರ ತಕ ಹಂಗೆಲ್ಲ ಹರಾಮ್ ದುಡ್ಡು ತಿನ್ನಲ್ಲ.
ಹ್ಞೂ ಹೌದು, ತಿನ್ನಂಗಿಲ್ಲ ಭಾಳ ಮಂದಿ ನೋಡೀನಿ.
ಹೌದೌದು.
ಹ್ಞೂ
ಏನು ಮಾಡ್ತಿ?
ಮತ್ತೆ ಆರಾಮೈತಲ್ಲ? ಹಾಂ ಯಾಕೆ ಪೈಲೆಗೈತೆ, ಯಾಕೋ ಭಾಳ ಭೇಟಿ ಆಗಲ್ಲ ನೋಡು.
ಹ್ಞೂ ಅಂದ್ರ ಎರಡೆರಡು ಕಡೆ ಅಂದ್ರ ಇತ್ತು, ಮನ್ಯಾಗೂ ನೋಡಬೇಕು, ಹೊರಗೂ ನಿನ್ ನೋಡ್ಬೇಕಂದ್ರ ಆಗ್ತಿಲ್ಲ.
ಏನೋ ಎರಡೆರಡು ಕಡೆ ಆಗ್ತದೆ ಅರ್ಧ.
ಅದೆಲ್ಲ ಮನ್ಯಾಗ ಕೆಲಸ, ಕಾಲೇಜ ಅವನ್ನೆಲ್ಲ ನೋಡಿ ಆಮೇಲೆ ನಿನ್ನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋಕೆ ಆಗ್ತಿಲ್ಲ.
ಹ್ಞೂ
ನೀ ಯಾಕೆ ಹಂಗೆ ಬೇರೆ ತಿಳ್ಕೊತಿ?
ನಾನು ಯಾಕೋ ನನಗೆ ಏನೋ ದಶಕ್ಕೆ ಹೊಡ್ಯಾತೈತೆ ಅದಕ್ಕೆ.
ನಿನಗೆ ಹೊಡಿತೈತಿ ನಗದಿಲ್ಲ ನಾನು ನಗದು.
ಹಾಂ
ಇವಾಗೇನ ಕೊಡ್ತೀಯಾ ಕೊಡಲ್ಲ?
ನೀನೇ ಕೊಡ್ಬೇಕದ, ನಾನು ತಾಕಿಲ್ಲ. ಅದಕ್ಕೆ ನನಗೆ ನಿನ್ನ ಫೋನ್ ಹಚ್ಚಿ ಅದಕ್ಕೆ ಯಾಕೆ ಬಂದೆ?
ಇಲ್ಲವ್ವ, ನನ್ನ ತಾಕ ರೊಕ್ಕನೇ ಇಲ್ಲ. ನನ್ನ ತಾಕ ರೊಕ್ಕಿಲ್ಲ.
ಅದಾವ ಕೊಡು,
ಇಲ್ಲ, ಖರೇನ ರೊಕ್ಕ
ಅದಾವ ನಿಜವಾಗ್ಲೂ ನಂಗೆ ಬರ್ತೈತಿ ಚಿನ್ನ.
ಇಲ್ಲ.
ನಿನ್ನ ತಾಕರದ ಬಿಟ್ಟಾವನ?
500 500 ಅಟ್ಟದ.
ಹ್ಞೂ ಹಾಂ ಬರ್ತೈತಿ. 500 ಅಂದ್ರೆ ಕೊಡು ಸಾಕು, ಮತ್ತೊಂದು 500 ಯಾರು ತಕರ ನೋಡಿ ಮಾಡ್ತಾನೆ.
ಇದು ಒಳ್ಳೆ ಆಯ್ತಲ್ಲ.
ಎರಡೋ ದಿವಸ 2 ದಿವಸ ಬಿಟ್ಟು ಮತ್ತೆ ಕೊಡ್ತಾನೆ. ಚಾನಲ್ ಚಿನ್ನ ಅಲ್ಲ ನೀ.
ಹೆಂಗಾಯ್ತಂದ್ರ ಆಯ್ಕೊಂಡ್ ತಿನ್ನೋರ ಹತ್ರ ಬೇಡ್ಕೊಂಡ್ ತಿನ್ನಂಗ ಆತ್ ನೀನು.
ಹ್ಞೂ ಹೌದಾ?
ಹೋಗ ಹೋಗು.
ಕಷ್ಟ ಇದ್ದಾಗ ಸಹಾಯ ಮಾಡ್ಬೇಕು.
500ಕ್ಕೆ 500 ಎಕ್ಸ್ಟ್ರಾ ಸೇರ್ಸಿ ಕೊಡ್ತಿ?
ಹಾಂ ಕೊಡ್ತಾನೆ, ಕೊಡ್ತಾನೆ, ಗ್ಯಾರಂಟಿ.
ಹಾಂ, ಗ್ಯಾರಂಟಿ? ನಾಳೆನ ಕೊಡ್ಬೇಕು ಅಂತ.
ಹ್ಞೂ ನಾಳೆ ಇಲ್ಲ, ಎರಡು ದಿವಸ, 2 ದಿವಸ ಟೈಮ್.
ಹ್ಞೂ ಓಕೆ.
ಹ್ಞೂ
2 ದಿವಸ ಆದ್ರೆ 1000 ಕೊಡಬೇಕು.
ಹ್ಞೂ ಒಂದು ದಿವ್ಸನಾಗಾರ.
ಹಾಂ, 500.
ಹ್ಞೂ 2 ದಿವಸ.
ಹ್ಞೂ, ಒಂದು 3 ದಿನ ತೊಗೊಂಡ್ರೆ 1500 ಹಾಕಿ ಕೊಡ್ತೀನಿ.
ಹ್ಞೂ,
4 ದಿನ ತೊಗೊಂಡ್ರೆ 2000 ಹಾಕಿ.
2-4 ದಿನ ಇದ್ರೆ 2000 ಹಾಕಿ.
ಹಾಂ ಹಾಂ, ತಗೋ ಆಯ್ತು.
ನೀ ಅಲ್ಲಿ ಹಿಡ್ದ ಅಂತಾರೆ ಉದರ್ತಾವ ನೀವು
ವಾಪಸ್ ನೀ ಎಷ್ಟು ದಿನಕ್ಕೆ ಬರ್ತಿಲ್ಲ ಅಷ್ಟು ದಿನಕ್ಕೆ ಒಂದೊಂದು ಒಂದೊಂದು ನೋಟ್ ಸೇರ್ಸ್ಕೊಂಬ ಅದ್ರ ಜೊತೆಗೆ. ಹುಷಾರ್.
ಇದ್ರ ಜೋಡಿ. ಇವನು ಒಂದು 2000 10,000 ಕೊಟ್ಟಂಗೆ ನೋಡು ಮಾಡ್ತಲ್ಲ.
ಏನ್ ಮಾಡೋದ, ಕಷ್ಟಪಟ್ಟು ರೊಕ್ಕ ತಂದಿರೋದು ಅದು ನಿನಗೇನ್ ಗೊತ್ತೈತಿ?
ಹಾಂ, ಕಷ್ಟಪಟ್ಟು ತಂದಿದ್ದಾನ ಪಾಪ. ನಿಮ್ಮ ಅವ್ವ ನಿಮ್ಮ ಅಪ್ಪ ದುಡ್ಯಾಕ ಹೋಗ್ತಾರ, ಅವ್ರ ತಾಕ ಇಸ್ಕೋಬಾರ್ದು. ಆರಾಮ್ ಮನ್ಯಾಗ ಕುಂದಿರ್ತಿ, ಕಾಲೇಜ್ಗೆ ಹೋಗಿ ಎಂಜಾಯ್ ಮಾಡ್ತಿ, ಬರ್ತಿ.
ನಾ ಯಾರ ಇಸ್ಕೊಂಡೆ ನನಗೆ
ಹಾಂ,
ಏನಿಲ್ಲ, ನಂಗೆ ಯಾವಾಗ ಕೊಡ್ತೀವಿ ಅವಾಗ.
ನೀವೇನೋ ಅಂದ ಹೇಳಂಗ ನನಗೆ.
ಅಯ್ಯೋ ಇಲ್ಲ, ಆ ಸಾಂಗ್ ಆಡತ್ತಿದ್ದೆ. ನಂಗೆ ಮತ್ತೆ ಕೊಡ್ಬೇಕಾ ನೀನು?
500ಕ್ಕೆ 500 ಹಾಕಿ ಕೊಡ್ತೀನಿ ಆತಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ತಲೆ ಸ್ವಲ್ಪ ಕಡಿಸೋಬೇಡ.
ಮತ್ತೆ ಬಾ, ಎಲ್ರಿ ಶಾಪಿಂಗ್ ಹೋಗೋಣ.
ಹೇಳ್ಬೇಕು
500 ನೀ ಕೊಡೋವಾಗ ಮತ್ತೆ ಕೊಡಕ್ಕೆ 500 ಸೇರಿಸಿ.
ಅಲ್ಲಿ ಮಾತು ಯಾರನ್ನಾರ ಕೆತ್ತಕ್ಕೆ ಹೋಗ್ಬೇಡ.
ನಮ್ಮ ಭೀಮ್ಸಿವ ಇವ ನಮ್ಮ ಭೀಮ್ಸಿ ಅಲ್ಲ. ಈ ಹುಡುಗಿ ಮೊನ್ನೆ ನಮ್ಮ ರಾಜು ಕೂಡಿದ್ದ ಅವ್ನ ಲವರ್ ಈಕಿ. ಇಲ್ಲೇ ಮಾಡ್ತಾನೆ ಇವ್ ಭೀಮ್ಸಿ ಅವ್ನು ಕೂಡಿ ನಡಿಯ ಅವನು. ಏ ಭೀಮ್ಸನ ಬಾಯ್ಲಿ, ನಿನ್ನ ಕತೆ ಒಂದು ಮಾತೈತಿ ಮಾತಾಡೋದು.
ನಂತಾಕ ಏನು ಅಂತದಪ್ಪ?
ಹಾಂ ಬಾರೋ ಇಲ್ಲಿ ಹೇಳ್ತಾನೆ,
ಅವ ಯಾರ?
ನಮ್ಮ ದೋಸ್ತ
ನೀನ್ ಯಾಕೆ ಕರೆಕತ್ತಾನ?
ಯಾವಲ್ಲ ಗುರ್ತಿಲ್ಲ.
ಸರಿ ಹೋಗ್, ಬೇಗ ಮಾತಾಡ್ಕೊಂಬ.
ಹೋಗಿ ಬರ್ತ.
ಬಾರೋ ಭೀಮ್ಸನ್.
ಏನಾತ?
ಆಕೆ ಯಾರಕ್ಕೆ?
ನನ್ನ ಲವರ್ ಆಕಿ.
ಏ ನಿನ್ನ ಲವರ್ ಕರೇನ?
ಹಾಂ, ಕರೆ ನಿಜವಲ್ಲ ನನ್ನ ಲವರ್ ಆಕಿ.
ಅದ್ಯಾಕಪ್ಪ ಮೊನ್ನೆ ರಾಜುನ ಆಕಿ ಕೂಡ ಒಂದು ತಾಸು ಚೆಲ್ಲಾಟ ಆಡಿ ಬಂದಾನ.
ಅವ್ರ ಮನ್ಯಾಗ
ಹಾಂ ಅವ್ರ ಮನ್ಯಾಗ.
ಏ ಅವ್ರ ಅಜ್ಜನ ಜೋಡಿ ನಾವು ಚರ್ಚೆ ಹೊಡೆದ ಅವ್ರ ದಿವಸ ಅಲ್ಲೇ ಹೋಗಿ ಬಂದ ನಾನು ಕಣ್ಗೆ ಕಾಣಿಲ್ಲ.
ಹಂಗ್ಯಾಕು ನಾನು ಮೊನ್ನೆ ಚರಿ ತಂದು ಹೋಗಿದ್ದೆಲ್ಲ, ಅವತ್ತು ಅವ್ರ ಮನೆ ಕಂಪೌಂಡ್ ಹಿತ್ತಲಾಗ ಹಾರ್ ಕ್ಯಾಸ್ ಹೋಗಿ ಬಂದಿದ್ದು ನಾನು ನೋಡಿ.
ಹಾಂ ಹಾಂ,
ಬೇಕಾದ್ರೆ ವಿಡಿಯೋ ತೋರ್ಸನ್ ತೋರಿಸ್ತೇನೆ ನಿಂಗೆ.
ತೋರ್ಸು ನೋಡ.
ಹಂಗ್ಯಾಕು ನಮ್ಮ ದೋಸ್ತು ಮೋಸ ಮಾಡ್ತಾನೆ ಅವ.
ಇಲ್ಲ ಬಿಡ.
ಹಾಂ ಮತ್ತು ನೋಡು, ಏ ನೋಡು, ನೋಡಿಲ್ಲ ಹೌದಾ?
ಏ ನಮ್ಮ ಹುಡುಗಿ ಹತ್ತಕ್ಕೆ ಅಲ್ಲೋ.
ಏಕ ವಿಡಿಯೋ ಮಾಡ್ಯಾನ ಅವನು.
ಹೌದಪ್ಪ, ನೀ ಹೇಳೋ ಕರ್ನೆ.
ಮತ್ತು ನಾನು ಮೋಸ ಮಾಡ್ತಾನೆ ಕೇಳ್ಬೇಕಾರೆ.
ಎಷ್ಟೊತ್ತು ಹೋಗ್ತಿ? ನಿನ್ ಸಂಬಂಧ ಎಷ್ಟು ತನ ವೇಟ್ ಮಾಡತ್ತೀನಿ ನಾನು. ಎಷ್ಟು ವೇಟ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿಂಗ? ಬಿಟ್ಬಿಟ್ಟು ಒಬ್ಬಕಿನ ಬಿಟ್ಬಿಟ್ಟು ಹೋಗ್ತೀನಿ ನೀನ?
ಏ ನನ್ನ ಸಂಬಂಧ ವೇಟ್ ಮಾಡತ್ತಿದ್ದಿ
ಹ್ಞೂ, ಮತ್ತೆ ನಿನ್ ಸಂಬಂಧ ಮತ್ತೆ ಯಾರ ಸಂಬಂಧ ಮಾಡ್ಲಿ? ಗೊತ್ತಿಲ್ಲ ನಾ.
ನಿನ್ನ ನವರಂಗಿ ಆಟ.
ಏನಾಯ್ತು?
ನಿಮ್ಮಂಥವ್ರನ್ನ ಭಾಳ ಬಲ್ಯನ್ನ. ನನಗೆ ವೇಟ್ ಮಾಡತ್ತಿಲ್ಲ, ಬ್ಯಾರೆದವಂಗೆ ವೇಟ್ ಮಾಡತ್ತೀನಿ.
ಏನಾಯ್ತು? ಯಾಕೆ ಮಾತಾಡತ್ತಿ?
ಯಾರ ಜೋಡಿ ಕೂಡಿದ್ದೀನಿ? ಹಾಂ, ಏನು ಮಾಡ್ಲ?
ಅರೇ ನಾನೇನೋ ಮಾಡಿಲ್ಲ.
ಏಯ್
ಮುಚ್ಚ ಬಾಯಿ. ನೀ ಇಂಥ ಹೆಣ್ಣದ ಅಂತೇಳಿ ನನ್ನ ಕನಸ ಮನುಷ್ಯನ ಸರಿ ಅನ್ಕೊಂಡಿದ್ದೆ.
ನೀ ನೋಡಿ.
ಕನ್ಫರ್ಮ್ ನೋಡಿ ನಿನಗೆ ಹೇಳತ್ತನ್ನ. ನಿನ್ನ ನನ್ನ ಯುವ ಚರ್ಮರ ಹೃದಯದಾಗ ಪ್ರೀತಿ ಗಂಟು ಗದ ಕೂತಿತ್ತಲ್ಲ, ನಿನ್ನ ಕೂಡುದು ಬಿಡಿಸಿ ನೋಡುದು ಬಿಡಿಸಿ ಕೂತಿದ್ ಕಾಜಿನ ಕಂಬದಾಗ ಇಟ್ರು ನಿನಗೆ ಬಂದು ಭೇಟಿ ಆಗೋದು ಬಿಟ್ಟಿರ್ಕಿಲ್ಲ. ನಾ ಕಾಲಾಡ್ಸಿ ಮೇನಿಗೆ ಮಣ್ಣು ತಿನ್ಸೋಂಗ ಹೆಂಗಾರ ಮನಸ್ಸು ಬರ್ತಾ ಹೊಲಸನ್ನ. ನಾ ಕಾಲನ ಕಳಿಯುವ ಚಪ್ಪಲ್ ಮೆಟ್ಟಿಗೂ ನೀನು ಬಿಡ್ತಿರ್ಕಿಲ್ಲ ನಾ.
ಏ ನಮ್ಮ ಹುಡುಗಿ ಮೇಲೆ ಕೈ ಮಾಡತ್ತೀನಿ.
ಯಾರು ನಿನ್ನ ಹುಡುಗಿ?
ಆಕೆ ನನ್ನ ಹುಡುಗಿ,
ನನ್ನ ಲವರ್ ಆಕಿ.
ನನ್ನ ಲವರ್ ಅನ್ನಲ್ಲ ಮತ್ತಾಕೆ.
ಕೇಳಕ್ಕಿನ.
ಪೂಜಾ, ಏ ಪೂಜಾ, ಪೂಜಾ ಯಾರಮ್ಮ?
ರಾಜು, ನೀ ಯಾಕೆ ಬಂದಿಲ್ಲಿ?
ನಾ ಹಿಂಗೆ ಹೊಂಟಿದ್ನಿ ಮನೆ ಕಡೆ ಹೋಗ್ಬೇಕಂತೇಳಿ.
ಸರಿ ಹೋಗ್.
ಏ ಯಾರವ ನಿನ್ ಬಿಡಾಕ್ತಲ್ಲ, ಹೆಂಗೆ ಹೋಗ್ಲಿ? ಹಂಗ ಬಿಟ್ಟು ಹೋಗ್ಲಿ ನಿನ್ನ ಹಾದ್ಯಾಗ?
ನಿನ್ ಏನೋ ಗೊತ್ತಿಲ್ಲ, ಇವ್ ಯಾರಂತೇಳಿ ಗೊತ್ತಿಲ್ಲ, ನಾನು ನಿಂಗೆ ಹೇಳ್ಬಾರ್ದಂತೇಳಿ ಸುಮ್ಮಿದ್ದೆ.
ಮತ್ತೆ ಫೋನ್ ಹಚ್ಬೇಕಿಲ್ಲ ನಾ, ಅದೇನು ಗೊತ್ತಿಲ್ಲ ನೀನು?
ಇವ್ ಯಾರಂತೇಳಿ ನಂಗೆ ಗೊತ್ತಿಲ್ಲ, ಬೇಕು ಬೇಕಂತ ಹೇಳಿ ನನ್ ಹೆಂಗ್ ಮಾಡಕತ್ತಾನ ಅವನು, ಬಡಿಯಾಕತ್ತಾನ.
ಯಾಕೋ?
ಏಯ್ ನಾಟಕ ಮಾಡಕ್ ಹೋಗ್ಬೇಡ ಇಲ್ಲಿ.
ನೋಡ್ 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 ಹೆಂಗ್ ಮಾಡ್ತಾನ ನೋಡು.
ಏ ಕೈ ಮಾಡಿ ಮಾತಾಡಬೇಡ ನೀ, ಸೀದಾ ಮಾತಾಡಿ. ಹೆಣ್ಮಕ್ಳ ಮೇಲೆ ಹೆಂಗೆ ಮಾತಾಡ್ಬೇಕು ಅನ್ನೋದು ನೋಡಿ ಮಾತಾಡಿ.
ಆಕಿ ನನ್ನ ಲವರ್ ಅದಾಳ.
ಆಕೆ ನನ್ನ ಲವರ್ ಅದಾಳ ಅಂತ ಕೇಳತ್ತನ.
ಇಲ್ಲ ರಾಜು, ಸುಳ್ಳು ಸುಳ್ಳು ಸುಳ್ಳು.
ಅವ್ರ ಮನ್ಯಾಗ ಅವ್ರ ಅಜ್ಜನ ಸರಿ ಹೋಗಿ ಕೇಳ.
ಅವ್ರ ಅಜ್ಜನ, ಅವ್ರ ಅಜ್ಜ ಯಾರು ನಾನು ನೋಡಿಲ್ಲ.
ಹಾ
ಇಲ್ಲ ಇಲ್ಲ, ನಮ್ಮ ಅಜ್ಜಾಗ ಒಂದೊಂದ್ ನೈಟಿ ಕುಡಿಸಿ ಹಂಗ ಮಾತಾಡ್ತಾನ.
ನೀ
ಹ್ಞೂ, ಇಲ್ಲ ಸುಳ್ಳು.
ಅವ್ನು ಸುಳ್ಳು ಹೇಳ್ತಾಳ ಆಕಿನಕಿನ.
ಈಕಿ ಮಾತ ನೀ ನಂಬತಿ?
ಹ್ಞೂ ನಂಬ್ತನಲ್ಲ ಮತ್ತೆ.
ಹಾ
ನನ್ನ ಲವರ್ ಅಂದ್ರೆ ನಾ ಹೇಳಿದ ಮತ್ತೆ ನಂಬಬೇಕಲ್ಲ.
ನಿನ್ನೂ ಲವ್ ಮಾಡ್ಯಾಳ, ನಾನು ಲವ್ ಮಾಡ್ಯಾಳ.
ಹೆಂಗೆ ಲವ್ ಮಾಡ್ತಾಳ? ನೀನು ಮಾಡ್ಯಾಳ ಹೋಗಿ ಹೋಗಿ ಆಕಿ ಲವ್.
ಇಲ್ಲ ಇಲ್ಲ ರಾಜು, ಅವ್ನ್ ಹೆಂಗದ ನೋಡು.
ಈಕಿ ಮಾತ ನೀ ಕೇಳಕ್ ತಯಾರಿಲ್ಲ. ನಿನಗ ತೋರಿಸ್ತಾನ ಬಾ ಇಲ್ಲಿ.
ಏ ಬೇಡ ರಾಜು, ಅವೇನ್ರ ನಾ ಹೋಗೋಣ ನೋಡಿ.
ಏ ಅವ್ನು ನೋಡೇ ಬಿಡ್ನು, ಅವಂಗ ಏನು ನೋಡ್ತಾನವ.
ಅಯ್ಯೋ, ಅವ ಏನ್ರ ತೋರ್ಸ, ನೀ ನೋಡುದ್ ಬೇಡ ಬಾ.
ಅಯ್ಯ ನೋಡುನ್ಲ, ಕನ್ಫರ್ಮ್ ಮಾಡ್ಕೊಂಡು ಹೋಗೋಣ.
ಅವ್ ತೋರ್ಸಿ ನೀ ಅಸ್ತಿ ಬಾರು.
ಯಾಕ?
ಬೇಡ, ಅವ ಏನ್ರ ತೋರ್ಸ್ಕೊಲ್ಲ ನೀನ್ ನಾವು.
ಏ ನೋಡುನ್ಲ, ಅವ ಏನು ಹೇಳ್ತಾನ ತೋರ್ಸ ನೋಡೋಣ.
ಏನ್ ನಂದು ಕರೆನೋ ಹಾಕಿದ?
ಬ್ಯಾಡ ರಾಜು, ಹೋಗೋಣ ನೋಡಿ.
ಕನ್ಫರ್ಮ್ ಆಗ್ಬೇಕು ಬೇಡ.
ನಾನ್ ಹೇಳಕತ್ತೀನಿ, ನನ್ ಮೇಲೆ ನಂಬಿಕೆ ಇಲ್ಲ?
ಏ ನಂಬಿಕೆ ಐತೆ ನನಗಿಲ್ಲ ನಾತಿಲ್ಲ. ಅವ ಆದ್ರೂ ಒಂದ್ಸಲ ನೋಡಿ ಬಂದ್ರೆ ಏನಾಗೋದಿಲ್ಲ.
ಬಾ, ಹಂಗ ಹೋಗೋಣ. ಬ್ಯಾಡ ಬಾ, ಬ್ಯಾಡ, ಅವ್ನ್ ತೋರ್ಸಿ ನೀ ಅಸ್ತಿ
ಏನಾಗೋದು ನೋಡಿ ಬರ್ತಾನೆ ನೋಡಿ. ಏನು ತೋರಿಸಿ,
ಬಾ.
ಬಾ, ನಾ ಹೋಗೋಣ.
ಏನು ತೋರಿಸ್ತೀನಿ ನೋಡಿ,
ಆಕಿದ್ ಹುಳ್ಕ ಗೊತ್ತಾಗಿ ಬರ್ತೈತಿ ಬಾ ನಿನಗ.
ತೋರ್ಸು ನೋಡೋಣ,
ಇಲ್ಲ ಬಾ ರಾಜು, ಬೇಡ ಬೇಡ ಬೇಡ.
ತೋರ್ಸ್ತಾನಿಂದ್ರ.
ನೋಡು, ಇವ್ ನನ್ನ ಜೋಡಿ ತಕೊಂಡ್ ಫೋಟೋ ಇವ.
ಹ್ಞೂ ನೋಡು, ಅಷ್ಟೆಲ್ಲ ಮಾಡುವಂಗೆ
ಹುಡುಗರ್ನ ನಂಬಿಕೆ ಎಷ್ಟ ರೊಕ್ಕ ಬಂಗಾರ ಬೆಳ್ಳಿ ಈ ಥರ ಐತಲ್ಲ, ಅದಕ್ಕ ನಿಂತಿರ್ತಾರೆ ಇವ್ರು.
ಶಾಪಿಂಗ್ ಮಾಡ್ದಂತೇಳಿ ನನ್ನ ತಕೋ 500 ರೂಪಾಯಿ ಇಸ್ಕೊಂಡಳಕ್ಕೆ.
ನಾ ಹೆಂಗ್ ಬರ್ತೈತೇನ?
500 ಇವ್ ಇಸ್ಕೊಂಡಾನ.
ನಾ ಈ ಥರ ಹಿಂಗ ಇರ್ತಾರ ಅಂತೇಳಿ ದೋಸ್ತ, ಹುಡುಗಿಯರಿಗೆ ಯಾವತ್ತೂ ರೊಕ್ಕ ಕೊಡ್ಬಾರ್ದ, ಅವ್ರ ತಕ ಕೆತ್ಕೊಂಡ್ ಹೋಗ್ಬೇಕು ನಾವು.
ನೀ ಯಾಕೆ ಕೊಡ್ಬೇಕು ಅವಂಗ? ನೀ ಶಾಪಿಂಗ್ ಮಾಡ್ತಂತ ಹೇಳಿದಿಲ್ಲ ನೀ. ಯಾವ ಏನೋ ಯಾಕೆ?
ಮತ್ತ ಹುಡುಗ್ಯಾರ ಬೆನ್ನ ಐತಿ, ನಾವ್ ಅವ್ರಿಗೆ ರೊಕ್ಕ ಕೊಡಾಕತ್ತು ಅಂದ್ರ ನಮ್ಮ ಮನಿ ಮಠ ಮಾರ್ಕೊಂಡ್ ಹೋಗೋದಾಕತಿ.
ನಾ ಆಗ ಹೇಳಿನ್ಯಾ, ಇಂಥದ್ದು ನಿನ್ಗೆ ರೊಕ್ಕ ಕೊಟ್ಕೊತ ಹೋದ್ನ ನನ್ನ ಮನಿ ಮಠ ಎಲ್ಲ ಮಾರತ್ತಂತ ಹೇಳಿ ಆಕಿ.
ಅದ ನಿಮ್ಮಂತಾರಿಗೆ ತಿಳಿಬೇಕ, ಎಷ್ಟ್ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ಬೇಕು.
ಆದ್ರ ನಾ
ಕಿತ್ತವ್ರ ಮೇಲೆ ಯಾವತ್ತೂ ಇರೋಬೇಡ. ಇವ್ರು ಇಲ್ಲೇ ಹಳ್ಳ ಐತಿ, ಹಳದಾಗ ಊದ್ ಹೋಗ್ಬಿಡು.
ಹಾಂ, ಆಯ್ತು ದೋಸ್ತ್, ನೀ ಏನು ಹೇಳ್ತಿಲ್ಲ. ಇವತ್ತು ನಮಗೆ ಮೋಸ ಮಾಡಿಲ್ಲ, ನನಗೆ ನಿನ್ಗೆ ಮೋಸ ಮಾಡಿದಾಳ.
ಹಾ, ಮಾಡವ್ರನ ಇವ್ರ.
ಮತ್ತೆ ನಮ್ಮನ್ನಿಬ್ಬರನ್ನ ಬಿಟ್ಟು ಮತ್ತೆ ಬೇರೆದವ್ರಿಗೆ ಮೋಸ ಮಾಡ್ತಾಳ. ಮಾಡಾಕತ್ರದ್ರೂ ಏನು ಇವ್ರನ್ನ ಹುಡುಗಿಯರ್ನ
ಹಾ,
ಏ, ಇಲ್ಲ ಇಲ್ಲ ಇಲ್ಲ, ತಪ್ಪ ತಪ್ಪ ತಪ್ಪ.
ಏ ತಪ್ಪಿಲ್ಲ ಏನಿಲ್ಲ.
ತಪ್ಪಾರು ಇಲ್ಲ, ಎಪ್ಪಾರು ಇಲ್ಲ, ಎದಕ್ಕೆ
ಇಲ್ಲ ಇಲ್ಲ ಇಲ್ಲ, ತಪ್ಪ.
ಮೋಸ ಮಾಡಿದ ಹುಡುಗಿಗೆ ಹಂಗೆ ಗೊತ್ತಾತಂದ್ರ.